ಚವ್ಹಾಣ್ ಅವರು ಎಲೆಕ್ಷನ್ ಬಗ್ಗೆ ಮಾತಾಡಿದ್ದಾರೆ, ಎಲೆಕ್ಷನ್ ಮೂಲಕ ಇದು ಮಾಡೋದು ಅಂತೇಳಿ ಹೇಳಿದ್ದಾರೆ.
ಸರ್, ಈಗ ಮುಡಾ ಕೇಸ್ ಸಂಬಂಧಪಟ್ಟಂತೆ
ಇಲೆಕ್ಷನ್ ನಾವು ನಮ್ಮ ಟೀಮ್ನವರು ಸಿದ್ಧ ಆಗಿದ್ದೀವಿ, ನಾವು ಅಭ್ಯರ್ಥಿಗಳನ್ನು ಹಾಕ್ತೀವಿ.
ನೀವೇ ಅಭ್ಯರ್ಥಿನ ಅಥವಾ ಜಾರಕಿಹೊಳಿ ಅವರು?
ಅದು ಯಾವತ್ತು ನಾವು ನಮ್ಮ ಕಮಿಟಿ, ನಮ್ಮದು ಒಂದು ಕೋರ್ ಕಮಿಟಿ ಐತಿ, ಅಲ್ಲಿ ನಿರ್ಣಯ ಮಾಡ್ತೀವಿ.
ಹಾಂ, ಈಗ ಅಧ್ಯಕ್ಷರ ಚುನಾವಣೆ ಆಗತ್ತೆ ಸರ್ Karnataka ದೊಳಗೆ?
ನಾವು ಅಂತೂ ಸಿದ್ಧ, ಹೈಕಮಾಂಡ್ ಮಧ್ಯಸ್ಥಿಕೆ ವಹಿಸಿ.
ಹಾಂ, ಮತ್ತು ಈಗಿರೋ ಅಧ್ಯಕ್ಷರು ಈಗಿರೋ ಅಧ್ಯಕ್ಷರು ಏನು ಸರ್?
ಯಾರು ಅಲ್ರಿ ಚುನಾವಣೆ ಈಗ ಹಿಂದೆ ಒಬ್ಬ ಎಮ್ ಎಲ್ ಎ ಇದ್ದ, ಅಲ್ಲಿ ಚುನಾವಣೆ ಆದ್ಮ್ಯಾಗ ಈ ಎಮ್ ಎಲ್ ಎ ಹೆಂಗೆ ಮಾಡ್ಬೇಕ್ರಿ ಅಂದ್ರೆ ಏನು ಹೇಳ್ತಾರೆ?
ಸರ್, ನಾನು ಇನ್ನೊಂದು ಅವಧಿಗೆ ಮುಂದುವರಿಯುವ ಆಸೆ ಇದೆ.
ನಾವು ಇನ್ನೊಂದು ಅವಧಿ ಮುಂದುವರಿಯೋ ಆಸೆ ಇದೆ, ಇನ್ನೂ ಸ್ವಲ್ಪ Karnataka ದಲ್ಲಿ ಅಳಿದು ಉಳಿದದ್ದನ್ನೆಲ್ಲ ಲೂಟಿ ಮಾಡುವ ಆಸೆ ಇದೆ. ಹಾಂ, ಅತ್ತಳ ಆಸೆ ಇಟ್ಕೊಂಡ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ.
ಇನ್ನೊಂದು ಕಡೆ
ಅವ್ರು ಮುಂದುವರಿಯಕ್ಕೆ ಬಿಡಲ್ಲ.
ಮತ್ತೊಮ್ಮೆ ಡೂಪ್ಲಿಕೇಟ್ ಸಹಿ ಮಾಡಿ ನಾನು ಇಡೀ ರಾಜ್ಯವನ್ನೇ ಖರೀದಿ ಮಾಡುವ ಆಸೆ ಇದೆ. ಹಾಗಾದರೆ ರಾಜ್ಯದ ಜನ ಒಪ್ಕೋಬೇಕಾ ಎಂತ ಕಳ್ರನ್ನ?
ಇನ್ನೊಂದು
ಅಂದ್ರೆ ಡೂಪ್ಲಿಕೇಟ್ ಕಿಂಗ್ ಏನು ಸರ್?
ಸರ್ sir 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 Vijayendra
ಏನು ನೀವೇ ನೀವು ಬರೀರಿಲ್ಲ, ನೀವು ಯಾಕೆ ಬರೀದಿಲ್ಲ?
sir ಇನ್ನೊಂದು
ನೀವು
sir sir
ಕಡೆ
ನೀವು ನೀವು ಹೆಚ್ಚಾಗಿ ವಿಜೇಂದ್ರ ಕಡೆನೇ ಇರ್ತೀರಿ.
sir
ಸುಮ್ಮ ನಾ ನಮ್ಮದಾದ್ರೆ ನಿಮ್ಗೆ ಫಾಯ್ದೆ ಆಗ್ತೈತಿ, ನಿಮ್ಮ ಟಿ ಆರ್ ಪಿ ಇರ್ತೈತಿ.
ಅಲ್ಲ ಸರ್
ಮತ್ತು ಅವರು ಏನೋ ಇಲ್ಲ ಹಾಗೆ ಬರಿಬೇಡ್ರಿ, ನಮ್ಮದು ಭಾಳ ಒಳ್ಳೆಯವಂದೇನೆ. ನಾನೇನು ಹೇಳ್ದೆ ಡೂಪ್ಲಿಕೇಟ್ ಸಹಿ ಮಾಡಿ ಅಂತ, ದೇವ್ರವ್ರಿಗೆ ಒಳ್ಳೆಯ ಮಾಡ್ಲತ್ತ. ದೇವ್ರು ಅದಕ್ಕೆ ಬದ್ನಿಕಾಯಿ ನನಗೆ ಯಾಕೆ ಒಳ್ಳೇದು ಮಾಡ್ಬೋದು, ನಿನಗೆ ಕಂಟ್ರಿ ಮಾಡಿ ನೀನು ಒಳಗೆ ಹೋಗಿ ಜೈಲಿಗೆ ಕಳಿಸ್ಬೇಕು ಅಟ್ಟೆ.
ಸರ್ ಈಗ ಇನ್ನೊಂದು ಕಡೆ
sir Vijayendra ಮುಂದಿನ ವಾರ ಮುಂದಿನ ವಾರ ಸಭೆ ಮಾಡ್ತಾರೆ ತನ್ನ ಟೀಮ್ದು, ವರಿಷ್ಠರಿಗೆ ದೂರು ಕೊಡ್ಲಿಕ್ಕೆ ನಿಮ್ಮ ವಿರುದ್ಧ.
ಥೂ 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 ದೂರ ಕೊಟ್ಟು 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 ಬಿ ಜೆ ಪಿ ಕಾರ್ಯಾಲಯದಲ್ಲಿ ಒಂದು ಪೂರ್ತಿ ರೂಮ್ ತುಂಬೈತಿ.
ಹಾಂ, ಇ ಡಿ ಅವರು
ಇದೊಂದು ಪ್ಲೇ ಅದು ಇದೊಂದು ಹೋಗಿ ಮೂಡ್ ಮುಡ್ತೈತೆ. ಮೊನ್ನೆ ನೋಟಿಸ್ ಕೊಟ್ಟಿದ್ರಲ್ಲ ನನಗೆ, ಉತ್ತರ ಕೊಟ್ಟಿನಿ.
ಹ್ಞೂ
ಅದಕ್ಕೇನಪ್ಪ ಇದು ಬಂದಿಲ್ಲ, ನನಗೆ ಉಚ್ಚಾಟನೆ ಲೆಟ್ರ್ ಬಂದಿಲ್ಲ. ನಿಮಗೇನಾರು ಬಂದಿದ್ರು ನೋಡಿರಿ, ಮಾಧ್ಯಮದವ್ರು ತಂದು ಕೊಡ್ರಿ.
ಸರ್,
ಅಲ್ಲ ಸರ್, ಈಗ
ಚವ್ಹಾಣ್ ಅವರು ಎಲೆಕ್ಷನ್ ಬಗ್ಗೆ ಮಾತಾಡಿದ್ದಾರೆ, ಎಲೆಕ್ಷನ್ ಮೂಲಕ ಇದು ಮಾಡೋದು ಅಂತೇಳಿ ಹೇಳಿದ್ದಾರೆ.
ಈಗ ಸರ್ ಈಗ ಮುಡಾ ಕೇಸ್ ಸಂಬಂಧಪಟ್ಟಂತೆ
ಇಲೆಕ್ಷನ್ ನಾವು ನಮ್ಮ ಟೀಮ್ನವರು ಸಿದ್ಧ ಆಗಿದ್ದೀವಿ, ನಾವು ಅಭ್ಯರ್ಥಿಗಳನ್ನು ಹಾಕ್ತೀವಿ.
ಹಾಂ, ನೀವೇ ಅಭ್ಯರ್ಥಿನ ಅಥವಾ ಜಾರಕಿಹೊಳಿ ಅವರು?
ಅದು ಯಾವತ್ತು ನಾವು ನಮ್ಮ ಕಮಿಟಿ, ನಮ್ಮದು ಒಂದು ಕೋರ್ ಕಮಿಟಿ ಐತಿ, ಅಲ್ಲಿ ನಿರ್ಣಯ ಮಾಡ್ತೀವಿ.
ಹಾಂ, ಈಗ ಅಧ್ಯಕ್ಷರ ಚುನಾವಣೆ ಆಗತ್ತೆ ಸರ್ Karnataka ದೊಳಗೆ?
ನಾವು ಅಂತೂ ಸಿದ್ಧ, ಹೈಕಮಾಂಡ್ ಮಧ್ಯಸ್ಥಿಕೆ ವಹಿಸಿ.
ಹಾಂ, ಮತ್ತು ಈಗಿರೋ ಅಧ್ಯಕ್ಷರು ಈಗಿರೋ ಅಧ್ಯಕ್ಷರು ಏನು ಸರ್?
ಯಾರು ಅಲ್ರಿ ಚುನಾವಣೆ ಈಗ ಹಿಂದೆ ಒಬ್ಬ ಎಮ್ ಎಲ್ ಎ ಇದ್ದ, ಅಲ್ಲಿ ಚುನಾವಣೆ ಆದ್ಮ್ಯಾಗ ಈ ಎಮ್ ಎಲ್ ಎ ಹೆಂಗೆ ಮಾಡ್ಬೇಕ್ರಿ ಅಂದ್ರೆ ಏನು ಹೇಳ್ತಾರೆ?
ಸರ್, ನಾನು ಇನ್ನೊಂದು ಅವಧಿಗೆ ಮುಂದುವರಿಯುವ ಆಸೆ ಇದೆ.
ನಾವು ಇನ್ನೊಂದು ಅವಧಿ ಮುಂದುವರಿಯೋ ಆಸೆ ಇದೆ, ಇನ್ನೂ ಸ್ವಲ್ಪ Karnataka ದಲ್ಲಿ ಅಳಿದು ಉಳಿದದ್ದನ್ನೆಲ್ಲ ಲೂಟಿ ಮಾಡುವ ಆಸೆ ಇದೆ. ಹಾಂ, ಅತ್ತಳ ಆಸೆ ಇಟ್ಕೊಂಡ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ.
ಇನ್ನೊಂದು ಕಡೆ
ಅವ್ರು ಮುಂದುವರಿಯಕ್ಕೆ ಬಿಡಲ್ಲ.
ಮತ್ತೊಮ್ಮೆ ಡೂಪ್ಲಿಕೇಟ್ ಸಹಿ ಮಾಡಿ ನಾನು ಇಡೀ ರಾಜ್ಯವನ್ನೇ ಖರೀದಿ ಮಾಡುವ ಆಸೆ ಇದೆ. ಹಾಗಾದರೆ ರಾಜ್ಯದ ಜನ ಒಪ್ಕೋಬೇಕಾ ಎಂತ ಕಳ್ರನ್ನ?
ಇನ್ನೊಂದು
ಅಂದ್ರೆ ಡೂಪ್ಲಿಕೇಟ್ ಕಿಂಗ್ ಏನು ಸರ್?
ಸರ್ sir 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 Vijayendra
ಏನು ನೀವೇ ನೀವು ಬರೀರಿಲ್ಲ, ನೀವು ಯಾಕೆ ಬರೀದಿಲ್ಲ?
sir ಇನ್ನೊಂದು
ನೀವು
sir sir
ಕಡೆ
ನೀವು ನೀವು ಹೆಚ್ಚಾಗಿ ವಿಜೇಂದ್ರ ಕಡೆನೇ ಇರ್ತೀರಿ.
sir
ಸುಮ್ಮ ನಾ ನಮ್ಮದಾದ್ರೆ ನಿಮ್ಗೆ ಫಾಯ್ದೆ ಆಗ್ತೈತಿ, ನಿಮ್ಮ ಟಿ ಆರ್ ಪಿ ಇರ್ತೈತಿ.
ಅಲ್ಲ ಸರ್
ಮತ್ತು ಅವರು ಏನೋ ಇಲ್ಲ ಹಾಗೆ ಬರಿಬೇಡ್ರಿ, ನಮ್ಮದು ಭಾಳ ಒಳ್ಳೆಯವಂದೇನೆ. ನಾನೇನು ಹೇಳ್ದೆ ಡೂಪ್ಲಿಕೇಟ್ ಸಹಿ ಮಾಡಿ ಅಂತ, ದೇವ್ರವ್ರಿಗೆ ಒಳ್ಳೆಯ ಮಾಡ್ಲತ್ತ. ದೇವ್ರು ಅದಕ್ಕೆ ಬದ್ನಿಕಾಯಿ ನನಗೆ ಯಾಕೆ ಒಳ್ಳೇದು ಮಾಡ್ಬೋದು, ನಿನಗೆ ಕಂಟ್ರಿ ಮಾಡಿ ನೀನು ಒಳಗೆ ಹೋಗಿ ಜೈಲಿಗೆ ಕಳಿಸ್ಬೇಕು ಅಟ್ಟೆ.
ಸರ್ ಈಗ ಇನ್ನೊಂದು ಕಡೆ
sir Vijayendra ಮುಂದಿನ ವಾರ ಮುಂದಿನ ವಾರ ಸಭೆ ಮಾಡ್ತಾರೆ ತನ್ನ ಟೀಮ್ದು, ವರಿಷ್ಠರಿಗೆ ದೂರು ಕೊಡ್ಲಿಕ್ಕೆ ನಿಮ್ಮ ವಿರುದ್ಧ.
ಥೂ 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 ದೂರ ಕೊಟ್ಟು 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 ಬಿ ಜೆ ಪಿ ಕಾರ್ಯಾಲಯದಲ್ಲಿ ಒಂದು ಪೂರ್ತಿ ರೂಮ್ ತುಂಬೈತಿ.
ಹಾಂ, ಇಡಿ ಅವರು
ಇದೊಂದು ಪ್ಲೇ ಅದು ಇದೊಂದು ಹೋಗಿ ಮೂಡ್ ಮುಡ್ತೈತೆ. ಮೊನ್ನೆ ನೋಟಿಸ್ ಕೊಟ್ಟಿದ್ರಲ್ಲ ನನಗೆ, ಉತ್ತರ ಕೊಟ್ಟಿನಿ.
ಸರ್, ಈಗ ಒಂದು ಒಂದು ಮಾತು ಹೇಳಿದ್ರಿ ತಾವು
ಸರ್, ಈಗ ನಿಮ್ಮ ವಿರೋಧಿ ಬಣ ಏನಿದೆ ದೆಹಲಿಗೆ ಹೋಗ್ತಾರಂತ ಸರ್, ದೂರು ಕೊಡ್ತಾರಂತ ಮುಂದಿನ ವಾರ.
ದೆಹಲಿಗೆ ಹೋಗಲಿ, ನೀವು ವಾಷಿಂಗ್ಟನ್ಗೆ ಹೋಗಲಿ, ಎಲ್ಲಿ ಬೇಕಾದಲ್ಲಿ ಹೋಗಲಿ,
ಆಯ್ತು, ನಿಮ್ಮ ಸರ್ದು ಹೇಳಪ್ಪ, ಆಮೇಲೆ ನಾನು ತೆಗಿಸ್ತೇನೆ. ನಂಗೆ ಹೇಳಕ್ಕೆ ಹೋಗ್ಬೇಡ.
ಮಾತಾಡೋದು.
ಸತ್ಯ ಸತ್ಯನೇ.
ಅಧ್ಯಕ್ಷರ ಬದಲಾವಣೆ ನಿಶ್ಚಿತ.
ನಮ್ಮ ರಮೇಶ್ ಜಾರಕಿಹೊಳಿ ಅವ್ರಿಗೆ ರಸ್ತೆದಾಗ ಅಡ್ಡಾಡ್ಲಾರ್ದಂಗೆ ಮಾಡ್ತೀನ ತಾನೆ, ಇವನ್ ಗುಂಡಾಗಿರಿ ಮಾಡ್ತಾನೆ. ನೀವು ಮಾಧ್ಯಮದವರು ಎಂಥವ್ರ ಸ್ಟೇಟ್ಮೆಂಟ್ ತೊಗೋಬೇಕು ಗುರ್ತತ್ತೇನ್ರಿ? ಸಮಾಜನಾಗ ಒಳ್ಳೆಯ ರಾಜಕಾರಣಿಗಳು ತಗೋ, ಲೋಫರ್ಸು, ಕಿಸೆ ಕತ್ತರಿಸೋರು, ಯಾವುದು ಎಸ್ ಸಿ ಎಸ್ ಟಿ ಜನಾಂಗದ ಮೀಸಲಾತಿ ತೊಗೊಂಡವ್ರು, ದಲಿತರ ಮೀಸಲಾತಿಯನ್ನು ಕಸ್ಕೊಂಡ ನಾಲಾಯಕರದ್ದು ನೀವು ಮುಂಜಾನೆ ಹೇಳೋಣ ನಂದು ಆದ ಕೂಡ ಈಗ ಅಲ್ಲೇ ಈಗ ಅಲ್ಲೇ ದಾವಣಗೆರೆಗೆ ಹೋಗ್ತೀರಿ ನೀವು
ಇನ್ಡೈರೆಕ್ಟ್ ಅಂದ್ರೆ ರೇಣುಕಾಚಾರ್ಯ ಅವ್ರಿಗೆ ಹೇಳ್ಕೊಂಡು
ಮನೆ ಕುಂದ್ರಬೇಕು ಅಲ್ಲೇ, ಸೀರೆ ಸೀರೆ ಮನೆ ಕುಂದ್ರಬೇಕು.
ಸೀದಾ. ನೀವು ಫೋನ್ ಮಾಡಿ ಹೇಳ್ತೀರಿ ಯತ್ನಾಳದಾಗೈತೆ ಅಂದ್ಕೊಂಡು. ನಿಮ್ಗೆ ಯಾರು ಸಿಗುವುದಿಲ್ಲ, ನೀವು ವಿಜೇಂದ್ರ ಪರವಾಗಿ ಮಾತಾಡೋರು ಚಲೋ ಮಂದಿ. ಅವ್ರು ಬೇಕಾದ್ರೆ ಅವರಪ್ಪನ ತಗೋರಿಲ್ಲ, ಬೇಕಾದ್ರೆ ನನ್ನ ಮಗ ಪ್ರಾಣ ಕೊಡ್ಲಿಕ್ಕೆ ತಯಾರದಾನ, ನನ್ನ ಮಗ ಹಂಗದಾನ ಅಂತ ಹೇಳಕತ್ತಿ ಅದವ್ರಿಗೆ ಬಿಡ್ರಿ. ಲೋಫರ್ಗಳಿದೆಲ್ಲ ಮಾಧ್ಯಮಗಳು ತೊಗೊಂಡು
ವಿಜೇಂದ್ರ ಅವರು ಒಂದು ಮಾತು ಹೇಳ್ತಾರೆ ಸರ್, ಇಟ್ಟ ಹೆಜ್ಜೆನ ಯಾವತ್ತೂ ಹಿಂದೆ
ಏ ನಾವೇನು ಬಿಟ್ಟು ಬಿ ನಾವೇನು ಇಟ್ಟೆ ಹೆಜ್ಜೆ ನಾವು ಬಿಡಲಾರ್ದು, ಅವರಪ್ಪನ ಹಂಗದೀವಿ.
ಸರ್ ಈಗ ನಾಲಾಯಕ್ ಅನ್ನೋ ಒಂದು ಪದ ಬಳಕೆ ಮಾಡಿದ್ದಾರೆ ರಮೇಶ್ ಜಾರಕಿಹೊಳಿ.
ಯಾರೀ ಯಾರಿಗ್ರಿ?
ವಿಜಯೇಂದ್ರ
ಮತ್ತು ಅವ್ರ ಅಪ್ಪನ ಡೂಪ್ಲಿಕೇಟ್ ಸಹಿ ಮಾಡಿದವ್ರಿಗೆ ನೀವು ಭಾಳ ಸಾಜೂಗ್ ಅನ್ಬೇಕಾ ಅಥವಾ ಅಂಥ ದೇಶ ಕಂಡ ಅಪ್ರತಿಮ ನಾಯಕ ಅನ್ಬೇಕಾ? ಏನು ನೀವೇ ಹೇಳ್ರಿ. ನಾಲಾಯಕನ್ ಮತ್ತು ನಿಮ್ಮ ಅಪ್ಪನ ಸಹಿ ಮಾಡಿ ನೀವು ಮುಂಚೆ ಮುಖ್ಯಮಂತ್ರಿ ಇದ್ದಾಗ ಏನೇನು ಮಾಡಿರಿ ಅನ್ನೋದು ಆ ಹರಿಪ್ರಸಾದ್ ಕಾಂಗ್ರೆಸ್ನವ್ರು ಹೇಳ್ಯಾರಲ್ಲ, ಏನು ಶಾಸಕರು ಅದಾರಲ್ಲ, ಅವ್ರು ಏನು ಹೇಳ್ಯಾರ? ಅವ್ರ ಅಪ್ಪಂದೇ ಸಹಿ ಮಾಡ್ಯಾನ ಡೂಪ್ಲಿಕೇಟ ಮುಖ್ಯಮಂತ್ರಿದು. ತನಿಖೆ ಮಾಡಿರಿ ಕಾಂಗ್ರೆಸ್ನವ್ರು, ನಿಮಗೆ ನಿಮಗೆ ತಾಕತ್ತಿತ್ತು ಅಂದ್ರೆ, ಸಿದ್ದರಾಮಯ್ಯಗೆ ತಾಕತ್ತಿತ್ತು, ಡಿ ಕೆ ಶಿವಕುಮಾರ್ಗಿತ್ತು ಅಂದ್ರೆ, ಯಡಿಯೂರಪ್ಪ ಇದ್ದಾಗ ಎಷ್ಟು ಸಹಿಗಳಾಗ್ಯಾವ, ಯಾವ ಸಹಿ ಅದಾವು ಎಲ್ಲದಕ್ಕೂ ಇದಕ್ಕೆ ಕೊಟ್ಟು ಕಳಿಸ್ತಿರಲ್ಲ, ಎಲ್ಲಿ ಮನೆ ಸಿಟಿ ಕಳಿಸಿದ್ರಲ್ಲ forensic,
Forensic forensic
Forensic, C I D S I
ಇದನ್ನು ಕಳಿಸ್ರಿ. ಇವೆಲ್ಲ ಸಹಿಯ, ಇವೆಲ್ಲ ಸಹಿ ಕಳಿಸ್ರಿ.
forensic
ಇಲ್ಲ ಯಡಿಯೂರಪ್ಪನೇ ಮಾಡ್ಯಾನ ಅನ್ನೋದು ಪ್ರೂಫ್ ಆದ್ರೆ ರಮೇಶ್ ಜಾರಕಿಹೊಳಿ ನಾಲಾಯಕ್ ಅಂದ್ರೆ ನಾವು ವಾಪಸ್ ತಗೋತೀವಿ. ಅದು ಪ್ರೂವ್ ಆಯ್ತಂದ್ರೆ ನಾಲಾಯಕ್ ಅನ್ನೋದು ಪ್ರೂವ್ ಆಗ್ತದೆ.
ಸರ್ ಈಗ ಸರ್
ವಿಜೇಂದ್ರ ಅವರು ಒಂದು ಮಾತು ಹೇಳ್ತಾರೆ ಸರ್, ಇಟ್ಟ ಹೆಜ್ಜೆನ ಯಾವತ್ತೂ ಹಿಂದೆ
ಏ ನಾವೇನು ಬಿಟ್ಟು ಬಿ ನಾವೇನು ಇಟ್ಟೆ ಹೆಜ್ಜೆ ನಾವು ಬಿಡಲಾರ್ದು, ಅವರಪ್ಪನ ಹಂಗದೀವಿ.
ಸರ್ ಈಗ ನಾಲಾಯಕ್ ಅನ್ನೋ ಒಂದು ಪದ ಬಳಕೆ ಮಾಡಿದ್ದಾರೆ ರಮೇಶ್ ಜಾರಕಿಹೊಳಿ.
ಯಾರೀ ಯಾರಿಗ್ರಿ?
ವಿಜಯೇಂದ್ರ.
ಮತ್ತು ಅವ್ರ ಅಪ್ಪನ ಡೂಪ್ಲಿಕೇಟ್ ಸಹಿ ಮಾಡಿದವ್ರಿಗೆ ನೀವು ಭಾಳ ಸಾಜೂಗ್ ಅನ್ಬೇಕಾ ಅಥವಾ ಅಂಥ ದೇಶ ಕಂಡ ಅಪ್ರತಿಮ ನಾಯಕ ಅನ್ಬೇಕಾ? ಏನು ನೀವೇ ಹೇಳ್ರಿ. ನಾಲಾಯಕನ್ ಮತ್ತು ನಿಮ್ಮ ಅಪ್ಪನ ಸಹಿ ಮಾಡಿ ನೀವು ಮುಂಚೆ ಮುಖ್ಯಮಂತ್ರಿ ಇದ್ದಾಗ ಏನೇನು ಮಾಡಿರಿ ಅನ್ನೋದು ಆ ಹರಿಪ್ರಸಾದ್ ಕಾಂಗ್ರೆಸ್ನವ್ರು ಹೇಳ್ಯಾರಲ್ಲ, ಏನು ಶಾಸಕರು ಅದಾರಲ್ಲ, ಅವ್ರು ಏನು ಹೇಳ್ಯಾರ? ಅವ್ರ ಅಪ್ಪಂದೇ ಸಹಿ ಮಾಡ್ಯಾನ ಡೂಪ್ಲಿಕೇಟ ಮುಖ್ಯಮಂತ್ರಿದು. ತನಿಖೆ ಮಾಡಿರಿ ಕಾಂಗ್ರೆಸ್ನವ್ರು, ನಿಮಗೆ ನಿಮಗೆ ತಾಕತ್ತಿತ್ತು ಅಂದ್ರೆ, ಸಿದ್ದರಾಮಯ್ಯಗೆ ತಾಕತ್ತಿತ್ತು, ಡಿ ಕೆ ಶಿವಕುಮಾರ್ಗಿತ್ತು ಅಂದ್ರೆ ಯಡಿಯೂರಪ್ಪ ಇದ್ದಾಗ ಎಷ್ಟು ಸಹಿಗಳಾಗ್ಯಾವ, ಯಾವ ಸಹಿ ಅದಾವು ಎಲ್ಲದಕ್ಕೂ ಇದಕ್ಕೆ ಕೊಟ್ಟು ಕಳಿಸ್ತಿರಲ್ಲ. ಎಲ್ಲಿ ಮನೆ ಸಿಟಿ ಕಳಿಸಿದ್ರಲ್ಲ forensic,
Forensic forensic
Forensic, C I D
ಇದನ್ನು ಕಳಿಸ್ರಿ. ಇವೆಲ್ಲ ಸಹ್ಯ, ಇವೆಲ್ಲ ಸಹಿ ಕಳಿಸ್ರಿ.
forensic
ಇಲ್ಲ ಯಡಿಯೂರಪ್ಪನೇ ಮಾಡ್ಯಾನ ಅನ್ನೋದು ಪ್ರೂಫ್ ಆದ್ರೆ ರಮೇಶ್ ಜಾರಕಿಹೊಳಿ
Chavan ಅವರು ಎಲೆಕ್ಷನ್ ಬಗ್ಗೆ ಮಾತಾಡಿದ್ರು, ಎಲೆಕ್ಷನ್ ಮೂಲಕ ಇದು ಮಾಡೋದು ಅಂತೇಳಿ ಹೇಳಿದ್ದಾರೆ.
sir ಈಗ ಮುಡಾ ಕೇಸ್ ಸಂಬಂಧಪಟ್ಟಂತೆ
ಇಲೆಕ್ಷನ್ ನಾವು ನಮ್ಮ ಟೀಮ್ನವರು ಸಿದ್ಧ ಆಗಿದ್ದೀವಿ, ನಾವು ಅಭ್ಯರ್ಥಿಗಳನ್ನು ಹಾಕ್ತೀವಿ.
ನೀವೇ ಅಭ್ಯರ್ಥಿನ ಅಥವಾ ಜಾರಕಿಹೊಳಿ ಅವರು?
ಅದು ಯಾವತ್ತು ನಾವು ನಮ್ಮ ಕಮಿಟಿ, ನಮ್ಮದು ಒಂದು ಕೋರ್ ಕಮಿಟಿ ಐತಿ, ಅಲ್ಲಿ ನಿರ್ಣಯ ಮಾಡ್ತೀವಿ.
ಹಾಂ, ಈಗ ಅಧ್ಯಕ್ಷರ ಚುನಾವಣೆ ಆಗತ್ತೆ ಸರ್ Karnataka ದೊಳಗೆ?
ನಾವು ಅಂತೂ ಸಿದ್ಧ.
ಹಾಂ,
ಹೈಕಮಾಂಡ್ ಮಧ್ಯಸ್ಥಿಕೆ ವಹಿಸಿ.
ಮತ್ತು ಈಗಿರೋ ಅಧ್ಯಕ್ಷರು ಈಗಿರೋ ಅಧ್ಯಕ್ಷರು ಏನು ಸರ್?
ಯಾರು ಅಲ್ರಿ ಚುನಾವಣೆ ಈಗ ಹಿಂದೆ ಒಬ್ಬ ಎಮ್ ಎಲ್ ಎ ಇದ್ದ, ಅಲ್ಲಿ ಚುನಾವಣೆ ಆದ್ಮ್ಯಾಗ ಈ ಎಮ್ ಎಲ್ ಎ ಹೆಂಗೆ ಮಾಡ್ಬೇಕ್ರಿ ಅಂದ್ರೆ ಏನು ಹೇಳ್ತಾರೆ?
ಸರ್, ನಾನು ಇನ್ನೊಂದು ಅವಧಿಗೆ ಮುಂದುವರಿಯುವ ಆಸೆ ಇದೆ.
ನಾವು ಇನ್ನೊಂದು ಅವಧಿ ಮುಂದುವರಿಯೋ ಆಸೆ ಇದೆ, ಇನ್ನೂ ಸ್ವಲ್ಪ Karnataka ದಲ್ಲಿ ಅಳಿದು ಉಳಿದದ್ದನ್ನೆಲ್ಲ ಲೂಟಿ ಮಾಡುವ ಆಸೆ ಇದೆ. ಹಾಂ, ಅತ್ತಳ ಆಸೆ ಇಟ್ಕೊಂಡ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ.
ಇನ್ನೊಂದು ಕಡೆ
ಮತ್ತೊಮ್ಮೆ ಡೂಪ್ಲಿಕೇಟ್ ಸಹಿ ಮಾಡಿ ನಾನು ಇಡೀ ರಾಜ್ಯವನ್ನೇ ಖರೀದಿ ಮಾಡುವ ಆಸೆ ಇದೆ. ಹಾಗಾದ್ರೆ ರಾಜ್ಯದ ಜನ ಒಪ್ಕೋಬೇಕಾ ಅಂತ ಕಳ್ರನ?
ಅಂದ್ರೆ ಡೂಪ್ಲಿಕೇಟ್ ಕಿಂಗ್ ಏನು ಸರ್?
ಇನ್ನೊಂದು ಕಡೆ
Sir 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 Vijayendra
ಏನು ನೀವೇ ನೀವು ಬರೀರಿಲ್ಲ, ನೀವು ಯಾಕೆ ಬರೀದಿಲ್ಲ?
sir ಇನ್ನೊಂದು
ನೀವು
sir sir
ಕಡೆ
ನೀವು ನೀವು ಹೆಚ್ಚಾಗಿ ವಿಜೇಂದ್ರ ಕಡೆನೇ ಇರ್ತೀರಿ.
sir
ಸುಮ್ಮ ನಾ ನಮ್ಮದಾದ್ರೆ ನಿಮ್ಗೆ ಫಾಯ್ದೆ ಆಗ್ತೈತಿ, ನಿಮ್ಮ ಟಿ ಆರ್ ಪಿ ಇರ್ತೈತಿ.
ಅಲ್ಲ ಸರ್,
ಮತ್ತು ಅವರು ಏನೋ ಇಲ್ಲ ಹಾಗೆ ಬರಿಬೇಡ್ರಿ, ನಂದು ಭಾಳ ಒಳ್ಳೆಯವಂದೇನೆ. ನಾನೇನು ಹೇಳಿದೆ ಡೂಪ್ಲಿಕೇಟ್ ಸಹಿ ಮಾಡ್ಯಾನಂತ, ದೇವ್ರವ್ರಿಗೆ ಒಳ್ಳೆಯ ಮಾಡ್ಲತ್ತ. ದೇವ್ರು ಅದಕ್ಕೆ ಬದ್ನಿಕಾಯಿ ನನಗೆ ಯಾಕೆ ಒಳ್ಳೇದು ಮಾಡ್ಬೋದು, ನಿನಗೆ ಕಂಟ್ರಿ ಮಾಡಿ ನೀನು ಒಳಗೆ ಹೋಗಿ ಜೈಲಿಗೆ ಕಳಿಸ್ಬೇಕು ಅಟ್ಟೆ.
ಸರ್ ಈಗ ಇನ್ನೊಂದು ಕಡೆ
sir Vijayendra ಮುಂದಿನ ವಾರ ಮುಂದಿನ ವಾರ ಸಭೆ ಮಾಡ್ತಾರೆ ತನ್ನ ಟೀಮ್ದು, ವರಿಷ್ಠರಿಗೆ ದೂರು ಕೊಡ್ಲಿಕ್ಕೆ ನಿಮ್ಮ ವಿರುದ್ಧ.
ಥೂ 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 ದೂರ ಕೊಟ್ಟು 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 ಬಿ ಜೆ ಪಿ ಕಾರ್ಯಾಲಯದಲ್ಲಿ ಒಂದು ಪೂರ್ತಿ ರೂಮ್ ತುಂಬೈತಿ.
ಹಾಂ, ಇ ಡಿ ಅವರು
ಇದೊಂದು ಪ್ಲೇ ಅದು ಇದೊಂದು ಹೋಗಿ ಮೂಡ್ ಮುಟ್ತೈತಿ. ಮೊನ್ನೆ ನೋಟಿಸ್ ಕೊಟ್ಟಿದ್ರಲ್ಲ ನನಗೆ, ಉತ್ತರ ಕೊಟ್ಟಿನಿ.
ಹ್ಞೂ
ಅದಕ್ಕೇನಪ್ಪ ಇದು ಬಂದಿಲ್ಲ ನನಗೆ, ಉಚ್ಚಾಟನೆ ಲೆಟ್ರ್ ಬಂದಿಲ್ಲ. ನಿಮಗೇನಾರು ಬಂದಿದ್ರು ನೋಡಿರಿ, ಮಾಧ್ಯಮದವ್ರು ತಂದು ಕೊಡ್ರಿ.
ಅಲ್ಲ ಸರ್, ಈಗ ಸರ್ ಈಗ ಮುಡಾ ಕೇಸ್ ಸಂಬಂಧಪಟ್ಟಂತೆ
ಚವ್ಹಾಣ್ ಅವರು ಎಲೆಕ್ಷನ್ ಬಗ್ಗೆ ಮಾತಾಡಿದ್ರು, ಎಲೆಕ್ಷನ್ ಮೂಲಕ ಇದು ಮಾಡೋದು ಅಂತೇಳಿ ಹೇಳಿದ್ದಾರೆ.
ಇಲೆಕ್ಷನ್ ನಾವು ನಮ್ಮ ಟೀಮ್ನವರು ಸಿದ್ಧ ಆಗಿದ್ದೀವಿ, ನಾವು ಅಭ್ಯರ್ಥಿಗಳನ್ನು ಹಾಕ್ತೀವಿ.
ನೀವೇ ಅಭ್ಯರ್ಥಿನ ಅಥವಾ ಜಾರಕಿಹೊಳಿ ಅವರು?
ಅದು ಯಾವತ್ತು ನಾವು ನಮ್ಮ ಕಮಿಟಿ, ನಮ್ಮದು ಒಂದು ಕೋರ್ ಕಮಿಟಿ ಐತಿ, ಅಲ್ಲಿ ನಿರ್ಣಯ ಮಾಡ್ತೀವಿ.
ಹಾಂ, ಈಗ ಅಧ್ಯಕ್ಷರ ಚುನಾವಣೆ ಆಗತ್ತೆ ಸರ್ Karnataka ದೊಳಗೆ?
ನಾವು ಅಂತೂ ಸಿದ್ಧ.
ಹಾಂ,
ಹೈಕಮಾಂಡ್ ಮಧ್ಯಸ್ಥಿಕೆ ವಹಿಸಿ.
ಮತ್ತು ಈಗಿರೋ ಅಧ್ಯಕ್ಷರು ಈಗಿರೋ ಅಧ್ಯಕ್ಷರು ಏನು ಸರ್?
ಯಾರು ಅಲ್ರಿ ಚುನಾವಣೆ ಈಗ ಹಿಂದೆ ಒಬ್ಬ ಎಮ್ ಎಲ್ ಎ ಇದ್ದ, ಅಲ್ಲಿ ಚುನಾವಣೆ ಆದ್ಮ್ಯಾಗ ಈ ಎಮ್ ಎಲ್ ಎ ಹೆಂಗೆ ಮಾಡ್ಬೇಕ್ರಿ ಅಂದ್ರೆ ಏನು ಹೇಳ್ತಾರೆ?
ಸರ್, ನಾನು ಇನ್ನೊಂದು ಅವಧಿಗೆ ಮುಂದುವರಿಯುವ ಆಸೆ ಇದೆ.
ನಾವು ಇನ್ನೊಂದು ಅವಧಿ ಮುಂದುವರಿಯೋ ಆಸೆ ಇದೆ, ಇನ್ನೂ ಸ್ವಲ್ಪ Karnataka ದಲ್ಲಿ ಅಳಿದು ಉಳಿದದ್ದನ್ನೆಲ್ಲ ಲೂಟಿ ಮಾಡುವ ಆಸೆ ಇದೆ. ಹಾಂ, ಅತ್ತಳ ಆಸೆ ಇಟ್ಕೊಂಡ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ.
ಇನ್ನೊಂದು ಕಡೆ
ಮತ್ತೊಮ್ಮೆ ಡೂಪ್ಲಿಕೇಟ್ ಸಹಿ ಮಾಡಿ ನಾನು ಇಡೀ ರಾಜ್ಯವನ್ನೇ ಖರೀದಿ ಮಾಡುವ ಆಸೆ ಇದೆ.
ಹಾಗಾದ್ರೆ ರಾಜ್ಯದ ಜನ ಒಪ್ಕೋಬೇಕಾ ಎಂತ ಕಳ್ರನ್ನ?
ಅಂದ್ರೆ ಡೂಪ್ಲಿಕೇಟ್ ಕಿಂಗ್ ಏನು ಸರ್?
ಇನ್ನೊಂದು
ಸರ್
ಏನು ನೀವೇ ನೀವು ಬರೀರಿಲ್ಲ, ನೀವು ಯಾಕೆ ಬರೀದಿಲ್ಲ?
sir Vijendra
sir ಇನ್ನೊಂದು
ನೀವು ನೀವು
sir sir sir
ಕಡೆ ಸರ್ ಅವ್ರು
ನೀವು ಹೆಚ್ಚಾಗಿ ವಿಜೇಂದ್ರ ಕಡೆನೇ ಇರ್ತೀರಿ. ಸುಮ್ಮ ನಾ ನಮ್ಮದಾದ್ರೆ ನಿಮ್ಗೆ ಫಾಯ್ದೆ ಆಗ್ತೈತಿ, ನಿಮ್ಮ ಟಿ ಆರ್ ಪಿ ಇರ್ತೈತಿ.
ಅಲ್ಲ ಸರ್
ಮತ್ತು ಅವರು ಏನೋ ಇಲ್ಲ ಹಾಗೆ ಬರಿಬೇಡ್ರಿ, ನಮ್ಮದು ಭಾಳ ಒಳ್ಳೆಯವಂದೇನಿ. ನಾನೇನು ಹೇಳಿದೆ ಡೂಪ್ಲಿಕೇಟ್ ಸಹಿ ಮಾಡ್ಯಾನಂತ, ದೇವ್ರವ್ರಿಗೆ ಒಳ್ಳೆಯ ಮಾಡಲಿ ಅಂತ. ದೇವ್ರು ಅದಕ್ಕೆ ಬದ್ನಿಕಾಯಿ ನನಗೆ ಯಾಕೆ ಒಳ್ಳೇದು ಮಾಡ್ಬೋದು? ನಿನಗೆ ಕಂಟ್ರಿ ಮಾಡಿ ನೀನು ಒಳಗೆ ಹೋಗಿ ಜೈಲಿಗೆ ಕಳಿಸ್ಬೇಕು ಅಟ್ಟೆ.
ಸರ್ ಈಗ ಇನ್ನೊಂದು ಕಡೆ
sir Vijendra ಮುಂದಿನ ವಾರ ಮುಂದಿನ ವಾರ ಸಭೆ ಮಾಡ್ತಾರೆ ತನ್ನ ಟೀಮ್ದು, ವರಿಷ್ಠರಿಗೆ ದೂರು ಕೊಡ್ಲಿಕ್ಕೆ ನಿಮ್ಮ ವಿರುದ್ಧ.
ಥೂ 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 ದೂರ ಕೊಟ್ಟು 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 ಬಿ ಜೆ ಪಿ ಕಾರ್ಯಾಲಯದಲ್ಲಿ ಒಂದು ಪೂರ್ತಿ ರೂಮ್ ತುಂಬೈತಿ.
ಇ ಡಿ ಅವರು
ಇದೊಂದು ಪ್ಲೇ ಅದೊಂದು ಇದೊಂದು ಹೋಗಿ ಮೂಡ್ ಮುಡ್ತೈತಿ. ಮೊನ್ನೆ ನೋಟಿಸ್ ಕೊಟ್ಟಿದ್ರಲ್ಲ ನನಗೆ, ಉತ್ತರ ಕೊಟ್ಟಿನಿ.
ಸರ್ ಈಗ ಒಂದು ಒಂದು ಮಾತು ಹೇಳಿದ್ರಿ ತಾವು
ಸರ್ ಈಗ ನಿಮ್ಮ ವಿರೋಧಿ ಬಣ ಏನಿದೆ ದೆಹಲಿಗೆ ಹೋಗ್ತಾರಂತ ಸರ್, ದೂರು ಕೊಡ್ತಾರಂತ ಮುಂದಿನ ವಾರ.
ದೆಹಲಿಗೆ ಹೋಗಲಿ, ನೀವು ವಾಷಿಂಗ್ಟನ್ಗೆ ಹೋಗಲಿ, ಎಲ್ಲಿ ಬೇಕಾದಲ್ಲಿ ಹೋಗಲಿ,
ಆಯ್ತು, ನಿಮ್ಮ ಸರ್ದು ಇಳಿಸು, ಆಮೇಲೆ ನಂದು ಇಳಿಸ್ತೀನಿ. ನಂಗೆ ಹೇಳಕ್ಕೆ ಹೋಗ್ಬೇಡ.
ಮಾತಾಡೋದು
ಸತ್ಯ ಸತ್ಯನೇ.
ಅಧ್ಯಕ್ಷರ ಬದಲಾವಣೆ ನಿಶ್ಚಿತ.
ನಮ್ಮ ರಮೇಶ್ ಜಾರಕಿಹೊಳಿ ಅವ್ರಿಗೆ ರಸ್ತೆದಾಗ ಅಡ್ಡಾಡ್ಲಾರ್ದಂಗೆ ಮಾಡ್ತೀನ ತಾನೆ, ಇವೇನು ಗುಂಡಾಗಿರಿ ಮಾಡ್ತಾನೆ. ನೀವು ಮಾಧ್ಯಮದವರು ಎಂಥವ್ರ ಸ್ಟೇಟ್ಮೆಂಟ್ ತೊಗೋಬೇಕು ಗುರ್ತತ್ತನ್ರಿ? ಸಮಾಜನಾಗ ಒಳ್ಳೆಯ ರಾಜಕಾರಣಿಗಳು ತಗೋ, ಲೋಫರ್ಸು, ಕಿಸೆ ಕತ್ತರಿಸೋರು, ಯಾವುದು ಎಸ್ ಸಿ ಎಸ್ ಟಿ ಜನಾಂಗದ ಮೀಸಲಾತಿ ತೊಗೊಂಡವ್ರು, ದಲಿತರ ಮೀಸಲಾತಿಯನ್ನು ಕಸ್ಕೊಂಡ ನಾಲಾಯಕರದ್ದು ನೀವು ಮುಂಜಾನೆ ಹೇಳೋಣ ನಂದು ಆದ ಕೂಡಲೇ ಈಗ ಅಲ್ಲೇ ಈಗ ಅಲ್ಲೇ ದಾವಣಗೆರೆಗೆ ಹೋಗ್ತೀರಿ ನೀವು
ಇನ್ಡೈರೆಕ್ಟ್ ಅಂದ್ರೆ ರೇಣುಕಾಚಾರ್ಯ ಅವರಿಗೆ ಹೇಳ್ಕೊಡಿ.
ಮನ್ಯಾಗ ಕುಂದಿರ್ಬೇಕು, ಅಲ್ಲೇ ಸೀರೆ ಸೀರೆ ಉಟ್ಕೊಂಡು ಸೀರೆ ಉಟ್ಕೊಂಡು ಮನ್ಯಾಗ ಕುಂದಿರ್ಬೇಕು.
ಸೀದಾ. ನೀವು ಫೋನ್ ಮಾಡಿ ಹೇಳ್ತೀರಿ ಯತ್ನಾಳದಾಗೈತೆ ಅಂದ್ಕೊಂಡು. ನಿಮ್ಗೆ ಯಾರು ಸಿಗುದಿಲ್ಲ ನೀವು ವಿಜೇಂದ್ರ ಪರವಾಗಿ ಮಾತಾಡೋರು ಚಲೋ ಮಂದಿ. ಅವ್ರು ಬೇಕಾದ್ರೆ ಅವರಪ್ಪನ ತಗೋರಿಲ್ಲ, ಬೇಕಾದ್ರೆ ನನ್ನ ಮಗ ಪ್ರಾಣ ಕೊಡ್ಲಿಕ್ಕೆ ತಯಾರದಾನ, ನನ್ನ ಮಗ ಹಂಗದಾನ ಅಂತ ಹೇಳಕತ್ತಿ ಅದವ್ರಿಗೆ ಬಿಡ್ರಿ. ಲೋಫರ್ಗಳಿದೆಲ್ಲ ಮಾಧ್ಯಮಗಳು ತೊಗೊಂಡು
ವಿಜೇಂದ್ರ ಅವರು ಒಂದು ಮಾತು ಹೇಳ್ತಾರೆ ಸರ್, ಇಟ್ಟ ಹೆಜ್ಜೆನ ಯಾವತ್ತೂ ಹಿಂದೆ
ಏ ನಾವೇನು ಬಿಟ್ಟು ಬಿ ನಾವೇನು ಇಟ್ಟೆ ಹೆಜ್ಜೆ ನಾವು ಬಿಡಲಾರ್ದು, ಅವ್ರಪ್ಪನ ಹಂಗದೀವಿ.
ಸರ್ ಈಗ ನಾಲಾಯಕ್ ಅನ್ನೋ ಒಂದು ಪದ ಬಳಕೆ ಮಾಡಿದ್ದಾರೆ ರಮೇಶ್ ಜಾರಕಿಹೊಳಿ.
ಯಾರೀ ಯಾರಿಗ್ರಿ?
ವಿಜಯೇಂದ್ರ
ಮತ್ತು ಅವ್ರ ಅಪ್ಪನ ಡೂಪ್ಲಿಕೇಟ್ ಸಹಿ ಮಾಡಿದವ್ರಿಗೆ ನೀವು ಭಾಳ ಸಾಜೂಗ್ ಅನ್ಬೇಕಾ ಅಥವಾ ಅಂಥ ದೇಶ ಕಂಡ ಅಪ್ರತಿಮ ನಾಯಕ ಅನ್ಬೇಕಾ? ಏನು ನೀವೇ ಹೇಳ್ರಿ. ನಾಲಾಯಕನ್ ಮತ್ತು ನಿಮ್ಮ ಅಪ್ಪನ ಸಹಿ ಮಾಡಿ ನೀವು ಮುಂಚೆ ಮುಖ್ಯಮಂತ್ರಿ ಇದ್ದಾಗ ಏನೇನು ಮಾಡಿರಿ ಅನ್ನೋದು ಆ ಹರಿಪ್ರಸಾದ್ ಕಾಂಗ್ರೆಸ್ನವ್ರು ಹೇಳ್ಯಾರಲ್ಲ, ಏನು ಶಾಸಕರು ಅದಾರಲ್ಲ, ಅವ್ರು ಏನು ಹೇಳ್ಯಾರ? ಅವ್ರ ಅಪ್ಪಂದೇ ಸಹಿ ಮಾಡ್ಯಾನ ಡೂಪ್ಲಿಕೇಟ ಮುಖ್ಯಮಂತ್ರಿದು. ತನಿಖೆ ಮಾಡಿರಿ ಕಾಂಗ್ರೆಸ್ನವ್ರು. ನಿಮಗೆ ನಿಮಗೆ ತಾಕತ್ತಿತ್ತು ಅಂದ್ರೆ, ಸಿದ್ದರಾಮಯ್ಯಗೆ ತಾಕತ್ತಿತ್ತು, ಡಿ ಕೆ ಶಿವಕುಮಾರ್ಗಿತ್ತು ಅಂದ್ರೆ, ಯಡಿಯೂರಪ್ಪ ಇದ್ದಾಗ ಎಷ್ಟು ಸಹಿಗಳಾಗ್ಯಾವ, ಯಾವ ಸಹಿ ಅದಾವು ಎಲ್ಲದಕ್ಕೂ ಇದಕ್ಕೆ ಕೊಟ್ಟು ಕಳಿಸ್ತಿರಲ್ಲ. ಎಲ್ಲಿ ಮನೆ ಸಿಟಿ ಕಳಿಸಿದ್ರಲ್ಲ forensic,
Forensic forensic
Forensic, C I D S I
ಇದನ್ನು ಕಳಿಸ್ರಿ. ಇವೆಲ್ಲ ಸಹಿಯ, ಇವೆಲ್ಲ ಸಹಿ ಕಳಿಸ್ರಿ. ಇಲ್ಲ ಯಡಿಯೂರಪ್ಪನೇ ಮಾಡ್ಯ ಅನ್ನೋದು ಪ್ರೂಫ್ ಆದ್ರೆ, ರಮೇಶ್ ಜಾರಕಿಹೊಳಿ ನಾಲಾಯಕ್ ಅಂದ್ರೆ ನಾವು ವಾಪಸ್ ತಗೋತೀವಿ. ಅದು ಪ್ರೂವ್ ಆಯ್ತಂದ್ರೆ ನಾಲಾಯಕ್ ಅನ್ನೋದು ಪ್ರೂವ್ ಆಗ್ತದೆ.
ಸರ್ ಈಗ ಸರ್
ವಿಜೇಂದ್ರ ಅವರು ಒಂದು ಮಾತು ಹೇಳ್ತಾರೆ ಸರ್, ಇಟ್ಟ ಹೆಜ್ಜೆನ ಯಾವತ್ತೂ ಹಿಂದೆ
ಏ ನಾವೇನು ಬಿಟ್ಟು ಬಿ ನಾವೇನು ಇಟ್ಟೆ ಹೆಜ್ಜೆ ನಾವು ಬಿಡಲಾರ್ದು, ಅವ್ರ ಅಪ್ಪನ ಹಂಗದೀವಿ.
ಸರ್ ಈಗ ನಾಲಾಯಕ್ ಅನ್ನೋ ಒಂದು ಪದ ಬಳಕೆ ಮಾಡಿದ್ದಾರೆ ರಮೇಶ್ ಜಾರಕಿಹೊಳಿ.
ಯಾರೀ ಯಾರಿಗ್ರಿ?
ಮತ್ತು ಅವ್ರ ಅಪ್ಪನ ಡೂಪ್ಲಿಕೇಟ್ ಸಹಿ ಮಾಡಿದವ್ರಿಗೆ ನೀವು ಭಾಳ ಸಾಜುಗ್ ಅನ್ಬೇಕಾ ಅಥವಾ ಅಂಥ ದೇಶ ಕಂಡ ಅಪ್ರತಿಮ ನಾಯಕ ಅನ್ಬೇಕಾ ಏನು? ನೀವೇ ಹೇಳ್ರಿ. ನಾಲಾಯಕನ್ ಮತ್ತು ನಿಮ್ಮ ಅಪ್ಪನ ಸಹಿ ಮಾಡಿ ನೀವು ಮುಂಚೆ ಮುಖ್ಯಮಂತ್ರಿ ಇದ್ದಾಗ ಏನೇನು ಮಾಡಿರಿ ಅನ್ನೋದು ಆ ಹರಿಪ್ರಸಾದ್ ಕಾಂಗ್ರೆಸ್ನವ್ರು ಹೇಳ್ಯಾರಲ್ಲ, ಏನು ಶಾಸಕರು ಅದಾರಲ್ಲ, ಅವ್ರು ಏನು ಹೇಳ್ಯಾರ? ಅವ್ರ ಅಪ್ಪಂದೇ ಸಹಿ ಮಾಡ್ಯಾನ ಡೂಪ್ಲಿಕೇಟ ಮುಖ್ಯಮಂತ್ರಿದು. ತನಿಖೆ ಮಾಡಿರಿ ಕಾಂಗ್ರೆಸ್ನವ್ರು. ನಿಮಗೆ ನಿಮಗೆ ತಾಕತ್ತಿತ್ತು ಅಂದ್ರೆ, ಸಿದ್ದರಾಮಯ್ಯಗೆ ತಾಕತ್ತಿತ್ತು, ಡಿ ಕೆ ಶಿವಕುಮಾರ್ಗಿತ್ತು ಅಂದ್ರೆ, ಯಡಿಯೂರಪ್ಪ ಇದ್ದಾಗ ಎಷ್ಟು ಸಹಿಗಳಾಗ್ಯಾವ, ಯಾವ ಸಹಿ ಅದಾವು ಎಲ್ಲದಕ್ಕೂ ಇದಕ್ಕೆ ಕೊಟ್ಟು ಕಳಿಸ್ತಿರಲ್ಲ. ಎಲ್ಲಿ ಮನೆ ಸಿಟಿ ಕಳಿಸಿದ್ರಲ್ಲ forensic,
Forensic forensic.
Forensic, C I D S I.
ಇದನ್ನು ಕಳಿಸ್ರಿ. ಇವೆಲ್ಲ ಸಹಿಯ, ಇವೆಲ್ಲ ಸಹಿ ಕಳಿಸ್ರಿ. ಇಲ್ಲ ಯಡಿಯೂರಪ್ಪನೇ ಮಾಡ್ಯಾನ ಅನ್ನೋದು ಪ್ರೂಫ್ ಆದ್ರೆ ರಮೇಶ್ ಜಾರಕಿಹೊಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.